ಆ ಎಲ್ಲ ನನ್ನ ಕನ್ನಡಿಗರಿಗೂ ನಮಸ್ಕಾರ. ಚೈತ್ರ ಅಪ್ಪು ವ್ಲಾಗ್ಗೆ ಸ್ವಾಗತ. ಇವತ್ತು ನನ್ನ ಬರ್ತಡೇ ಇರೋದ್ರಿಂದ ನಾನು ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಮನೆ ಹತ್ರದಲ್ಲೇ ಇರೋ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನಕ್ಕೆ ನಮ್ಮ ಮನೆಯವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಬೆಳಗ್ಗೆ ಬೇಗನೆ ಎದ್ದು ರೆಡಿಯಾಗಿದ್ದೆ. ಹಾಗೆಯೇ ದೇವಸ್ಥಾನ ನಾನು ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು. ಹಾಗೆಯೇ ನೀನು ನೋಡಲಿ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿ. ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನ ನಮ್ಮ ಮನೆಯವರು ಶನಿ ಶನಿವಾರ ಬರ್ ಹೋಗ್ತಾ ಇರ್ತಾರೆ, ಫ್ರೀ ಟೈಮಲ್ಲಿ ಹೋಗ್ತಾ ಇರ್ತಾರೆ. ಆದರೆ ನಾನು ಫಸ್ಟ್ ಟೈಮ್ ನೋಡಿರೋದ್ರಿಂದ ನನಗೇನೂ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಗೊತ್ತಿರಲಿಲ್ಲ. ಅವರೇ ಹೇಳಿದರು. ನೋಡಿ, ಇಲ್ಲಿ ಹೋಗ್ತಾನೆ ಆಂಜನೇಯ ಸ್ಟ್ಯಾಚು ಕೂಡ ಇದೆ. ಇದು ಕಾರ್ಯಸಿದ್ಧಿ ಆಂಜನೇಯ ಆಗಿರೋದ್ರಿಂದ ಇಲ್ಲಿ ಕಾಯಿ ಕೂಡ ಕಟ್ತಾರೆ. ಅಂದರೆ ಒಳಗಡೆ ಕಾಯಿ ಕೊಡ್ತಾರೆ. ಕಾಯಿ ಕೊಟ್ಟಾಗ ಅದನ್ನು ಮಂತ್ರ ಹೇಳ್ಬಿಟ್ಟು ಕಾಯಿ ಕಟ್ಟಿಸ್ತಾರೆ. ನಾಲ್ಕು ವಾರ ಕಂಟಿನ್ಯೂಸ್ ಆಗಿ ಬಂದುಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗಬೇಕು. ಹಾಗೆಯೇ ಲಾಸ್ಟ್ನೇ ವಾರ ಬಂದುಬಿಟ್ಟು ಆ ಕಾಯಿ ಬಿಚ್ಚಬೇಕು. ಮನೆಗೆ ಕೊಡಬೇಕಾದ್ರೂ ಮಂತ್ರ ಹೇಳ್ಕೊಡ್ತಾರೆ, ಹಾಗೆ ಬಿಚ್ಚಬೇಕಾದ್ರೂ ಮಂತ್ರ ಹೇಳ್ಕೊಡ್ತಾರೆ. ಹಾಗೆ ಕೈಗೆ ಕಟ್ಟೋಕ್ಕೆ ಒಂದು ದಾರ ಕೊಟ್ಟಿರ್ತಾರೆ. ಆ ದಾರ ಕೂಡ ಕಟ್ಟಬೇಕಾದ್ರೆ ನಾವು ಕಾಯಿ ಕಟ್ಟಬೇಕಾದ್ರೆ ಕೈ ಕಟ್ಕೋಬೇಕು ಆ ದಾರನ. ಹಾಗೆಯೇ ಕಾಯಿ ಬಿಚ್ಚಬೇಕಾದ್ರೆ ಆ ದಾರ ಬಿಚ್ಚಿಬಿಟ್ಟು ಡಸ್ಟ್ಬಿನ್ಗೆ ಹಾಕಬೇಕು ಅಂದರೆ ಡಸ್ಟ್ಬಿನ್ ಹಾಕಿ ಡಸ್ಟ್ಬಿನ್ಗೆ ಹಾಕಬೇಕು. ಹಾಗೆಯೇ ಇಲ್ಲಿ ಒಳಗಡೆ ವಿಡಿಯೋ ಅಲೋ ಇಲ್ಲದ್ರಿಂದ ಕಾರಣದಿಂದ ಹೊರಗಡೆನೇ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ತುಂಬ ಜನ ಕಾಯಿ ಕಟ್ಟಿ ಹೋಗಿದ್ದಾರೆ. ಇಲ್ಲೇ ಹೊರಗಡೆ ಆಂಜನೇಯ ಮೂರ್ತಿ ಕೂಡ ಇದೆ. ನಾವೇನಾದರೂ ತುಳಸಿ ಸೊಪ್ಪು ಅದು ತಗೊಂಡೋಗಿದ್ರೆ ತುಳಸಿದು ಅಲ್ಲೇ ಇಡಬೇಕು. ಹಾಗೆಯೇ ಇಲ್ಲಿ ಕಾಯಿ ಕಟ್ಟಿದ್ದಾರೆ ನೋಡಿ. ಎ ಬಿ ಸಿ ಡಿ ಝೆಡ್ವರೆಗೂ ಇರುತ್ತೆ. ಇಲ್ಲಿ A A B C D ಆ ಥರ ಇರುತ್ತೆ. ಹಾಗಾಗಿ ಅವ್ರು ಕಟ್ಟಿರೋ ಯಾವುದು ಲೆಟರ್ ಬಂದಿದೆಯೋ ನೋಡಿ ಹುಡುಕ್ಬಿಟ್ಟು ಅದನ್ನು ಬಿಚ್ಕೊಂಡು ಹೋಗಬೇಕು. ಹಾಗೆಯೇ ವಿಡಿಯೋ ಅಲೋ ಇಲ್ಲದ ಕಾರಣದಿಂದ ನಾವು ಒಳಗಡೆ ವಿಡಿಯೋ ಮಾಡಲ್ಲ. ಹೋಗಿ ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ. ಹಾಗೆಯೇ ಪ್ರಸಾದ ಕೂಡ ಕೊಡ್ತಾರೆ. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿತ್ತು ಪ್ರಸಾದ. ಪ್ರಸಾದ ತಿನ್ಕೊಂಡು ನನ್ನ ಬರ್ತಡೇ ಇರೋದ್ರಿಂದ ಮನೆಯಲ್ಲೇ ಬಂದು ಸಿಂಪಲಾಗಿ ಕೇಕ್ ಕಟ್ ಮಾಡೋಣ ಅಂದ್ಬಿಟ್ಟು ಇಲ್ಲೇ ಸಿಂಪಲಾಗಿ ಕೇಕ್ ತೊಗೊಂಬಂದು ಕೇಕ್ ಕಟ್ ಮಾಡಿ ಸಿಂಪಲಾಗಿ ಆಚರಣೆ ಮಾಡಿಕೊಂಡೆ. ಹಾಗೆಯೇ ಅಣ್ಣನ ಮಕ್ಕಳು, ಅಣ್ಣ ಅತ್ತಿಗೆ ಎಲ್ಲ ಬಂದಿದ್ದರು. ಸಿಂಪಲ್ಲಾಗಿ ಆಚರಣೆ ಮಾಡಿಕೊಂಡೆ. ಹಾಗೆಯೇ ನಿಮಗೆಲ್ಲ ಇಷ್ಟ ಆಗಿದ್ದರೆ ಎಲ್ಲರೂ ವಿಶ್ ಮಾಡಿ. ಹಾಗೆಯೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much all.